ಸರ್ ನಮಸ್ತೆ. ಡಾಂಬರ್ ರಸ್ತೆಯಿಂದ 150 ಮೀಟ್ರು ಈ ನಕ್ಷೆ ರೋಡ್ಗೆ ಹೊಂದಾಣಿಕೆ ಆದಂಗೆ 8 ಎಕರೆ 17 ಗುಂಟೆ ಜಾಗ. 8 ಎಕರೆ 17 ಗುಂಟೆ ಒಂದೇ ಪ್ಲಾಟ್ ಆಗೈತೆ. ಇದು ವಾಸದ ಮನೆ, ವಾಸದ ಮನೆ ಇದು. ಓನ್ TC ಇದೆ. ಓನ್ TC, 24 ಗಂಟೆ ಟೈಮ್ ಕರೆಂಟು ಇನ್ನು ಸಹ ಈ ಜಮೀನಿಗೆ ಎಳ್ಕೊಂಡಿದ್ದಾರೆ. ಲೈನ್ KEB 24 ಗಂಟೆ ಟೈಮ್ ಕರೆಂಟು ಸಹ ಇದೆ. ಮೂರು ಬೋರ್ ಇದೆ. ಇದೊಂದು ಬೋರು, ಮನೆ ಹಿಂಭಾಗ ಒಂದು ಬೋರ್ ಐತೆ. ನೋಡಿ, ಅಲ್ಲೊಂದು ಬೋರ್ ಐತೆ. ಮೂರು ಬೋರ್ ಇದೆ. ಒಂದೇ ಪ್ಲಾಟ್ ಆಗೈತೆ. ಪ್ಯೂರ್ ರೆಡ್ ಸಾಯಿಲ್ ಇದು. ಈಗ ಒಂದು 2, 2.5 ಎಕರೆಯಲ್ಲಿ ಕಡಲೆಕಾಯಿ ಹಾಕಿದ್ದಾರೆ. ಒಂದು ಎಕರೆಯಲ್ಲಿ ಬೀನ್ಸ್ ಹಾಕಿದ್ದಾರೆ. ಒಂದು ಎಕರೆಯಲ್ಲಿ ಬೀನ್ಸ್ ಹಾಕಿದ್ದಾರೆ. ಒಂದೆರಡು ಮೂರು ಎಕರೆ ಖಾಲಿ ಐತೆ ಜಾಗ. ಒಂದೇ ಪ್ಲಾಟ್ ಆಗೈತೆ. ಜಾಗ ತುಂಬ ಚೆನ್ನಾಗಿದೆ. ಮೂರು ಬೋರು, ಓನ್ TC, 24 ಗಂಟೆ ಟೈಮ್ ಕರೆಂಟು, ಒಂದು ವಾಸದ ಮನೆ ಇದು. ಮಳವಳ್ಳಿಯಿಂದ 10 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 110 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಟಾರ್ ರೋಡಿಂದ 150 ಮೀಟ್ರು, ಗ್ರಾಮದಿಂದ ಒಂದು ಮುಕ್ಕಾಲು ಕಿಲೋಮೀಟ್ರು. 8 ಎಕರೆ 17 ಕುಂಟೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.